M D H Chana Masala.
ಈಗ ಕಡಲೆ ಇರಲಿ, ಹಲಸಂಡೆ ಬೀಜ, ಕಪ್ಪು ಕಡಲೆ ಅಥವಾ ಬಿಳಿ ಕಡಲೆ, ಎಲ್ಲವೂ ಸ್ವಾದಿಷ್ಟವಾಗುತ್ತೆ.
M D H M D H.
ದೆಹಲಿ, ಹರಿಯಾಣದಲ್ಲಿ ಬಾಂಬ್ ಬೆದರಿಕೆ ಕರೆ. ಎಂಟುನೂರು ಮಹಿಳಾ ಸೈನಿಕರಿಂದ ಗಡಿಯಲ್ಲಿ ಭದ್ರತೆ. ದಕ್ಷಿಣ ಕೊರಿಯಾದಲ್ಲಿ ನೋಡ ನೋಡ್ತಿದ್ದಂತೆ ನೆಲಕ್ಕುರುಳಿತು ವಿಮಾನ. ಇಂಡೋನೇಷ್ಯಾದಲ್ಲಿ ದಿಢೀರ್ ಭೂಕುಸಿತ. ಇದೆಲ್ಲವನ್ನ ನೋಡೋಣ ನೇಷನ್ ನ್ಯೂಸ್ ಟಾಪ್ ನೈನ್ನಲ್ಲಿ.
ರಾಜಧಾನಿ ದೆಹಲಿ ಮತ್ತು ಪಕ್ಕದ ರಾಜ್ಯ ಹರಿಯಾಣದ ಹಲವೆಡೆ ಸರ್ಕಾರಿ ಕಚೇರಿಗಳಿಗೆ ಬಾಂಬ್ ಬೆದರಿಕೆ ಕರೆಗಳು ಬಂದಿವೆ. ದೆಹಲಿಯಲ್ಲಿ ಉದ್ಯೋಗ ಭವನವನ್ನು ಉಡಾಯಿಸುವ ಬೆದರಿಕೆ ಕರೆ ಬಂದ ಹಿನ್ನೆಲೆ ಭಾರೀ ಭದ್ರತೆ ನೀಡಲಾಗಿದೆ. ಇದೇ ರೀತಿ ಹರಿಯಾಣದ ಸಿಎಂ ಕಚೇರಿ ಹಾಗೂ ಇತರ ಸರ್ಕಾರಿ ಕಚೇರಿಗಳನ್ನು ಬಾಂಬ್ನಿಂದ ಸ್ಫೋಟಿಸುವ ಕರೆಗಳು ಬಂದಿವೆ. ಭಾರತ ಮತ್ತು ಪಾಕಿಸ್ತಾನ ನಡುವೆ ಸಂಘರ್ಷ ಏರ್ಪಟ್ಟ ವೇಳೆ ಗುಜರಾತ್ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಮಹಿಳಾ ಯೋಧರನ್ನ ನಿಯೋಜಿಸಲಾಗಿತ್ತು. ಎಂಟುನೂರು ಮಹಿಳಾ ಯೋಧರ ಬಿಎಸ್ಎಫ್ ತುಕಡಿ ಈ ವೇಳೆ ಹಗಲು ರಾತ್ರಿ ಎನ್ನದೇ ಭಾರತದ ಗಡಿಯನ್ನ ಪಾಕಿಸ್ತಾನಿಯರಿಂದ ರಕ್ಷಣೆ ಮಾಡಿದೆ. ಈ ವಿಷಯವನ್ನ ಸ್ವತಃ ಬಿಎಸ್ಎಫ್ನ ಐಜಿ ಅಭಿಷೇಕ್ ಪಾಠಕ್ ಹೇಳಿದ್ದು, ಯಾರಿಗೇನು ಕಮ್ಮಿ ಇಲ್ಲದಂತೆ ಮಹಿಳೆಯರು ದೇಶದ ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ. ಪಾಕಿಸ್ತಾನದ ವಿರುದ್ಧ ಈಗ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಮರ ಸಾರಿರುವ ಭಾರತ ಹಲವಾರು ಸಂಸದರ ನಿಯೋಗಗಳನ್ನ ಈಗ ವಿದೇಶಗಳಿಗೆ ಕಳಿಸಿದೆ. ಇಂತಹ ಒಂದು ನಿಯೋಗ ಈಗ ಲಾತ್ವಿಯಾದಲ್ಲಿ ಇದ್ದು, ರಾಜಧಾನಿ ರಿಗಾದಲ್ಲಿ ಅಲ್ಲಿನ ವಿದೇಶಾಂಗ ಇಲಾಖೆಗಳ ಅಧಿಕಾರಿಗಳು ಹಾಗೂ ಸಚಿವರ ಒಡನೆ ಸಭೆ ನಡೆಸಿದ್ದಾರೆ. ಈ ವೇಳೆ ಪಾಕಿಸ್ತಾನದ ಭಯೋತ್ಪಾದನೆಯಂತಹ ಕೃತ್ಯಗಳ ಕುರಿತು ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಪ್ರಯಾಗ್ರಾಜ್ನ ಶಿಕ್ಷಕರ ನೇಮಕಾತಿ ಕಚೇರಿ ಎದುರು ನೂರಾರು ಪದವೀಧರ ಶಿಕ್ಷಕ ನೇಮಕಾತಿ ಅಭ್ಯರ್ಥಿಗಳು ಈಗ ಧರಣಿ ಆರಂಭಿಸಿದ್ದಾರೆ. ಕಳೆದ ಹಲವಾರು ವರ್ಷಗಳಿಂದ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಯುಪಿ ಸರ್ಕಾರ ಕೇವಲ ಟೊಳ್ಳು ಭರವಸೆ ಮಾತ್ರ ನೀಡ್ತಾ ಇದೆ. ಹೀಗಾಗಿ ಕೂಡಲೇ ನೇಮಕಾತಿಗೆ ಆದೇಶ ಹೊರಡಿಸಬೇಕು ಅಂತ ಪ್ರತಿಭಟನಾಕಾರರು ಒತ್ತಾಯಿಸಿದ್ದಾರೆ. ಮಹಾರಾಷ್ಟ್ರ ಸರ್ಕಾರ ಈಗ ಪರಿಸರದ ಸ್ವಚ್ಛತೆ ಹಾಗೂ ಇದರ ರಕ್ಷಣೆ ಕುರಿತು ಸಾರ್ವಜನಿಕರಲ್ಲಿ ತಿಳುವಳಿಕೆ ಮೂಡಿಸುವುದಕ್ಕೆ ಮುಂದಾಗಿದೆ. ಇದಕ್ಕಾಗಿ Bollywood super star Ajay Devgan, star ಡೈರೆಕ್ಟರ್ಗಳಾದ ರೋಹಿತ್ ಶೆಟ್ಟಿ ಹಾಗೂ ಇಮ್ತಿಯಾಜ್ ಅಲಿಯನ್ನ ಬಳಸಿಕೊಳ್ತಾ ಇದೆ. ಈ ಸ್ಟಾರ್ಗಳ ಮೂಲಕ ಜನರಲ್ಲಿ ಪರಿಸರ ಕಾಳಜಿ ಹಾಗೂ ಪ್ಲಾಸ್ಟಿಕ್ ಬಳಕೆಯ ನಿಷೇಧದ ಮಹತ್ವ ತಿಳಿಸುವುದಕ್ಕೆ ಸರ್ಕಾರ ಮುಂದಾಗಿದೆ.
ವಾಹ್,
ಯಾಕೆ ಈಗ ಬಂತ ಸ್ವಾದ?
ಖಂಡಿತ ಈಗ ಬಂತು ಅಸಲಿ ಸ್ವಾದ. M D H Chunky chaat masala life ಅಲ್ಲಿ ಅಸಲಿ ಸ್ವಾದ ತರುತ್ತೆ.
ಅಸಲಿ ಮಸಾಲ S S M D H M D H.